ಹಲೋ ಫ್ರೆಂಡ್ಸ್, ಕನ್ನಡ ಮಾಧ್ಯಮದ ಹತ್ತನೆಯ ತರಗತಿಯ ಮಾಡೆಲ್ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತೈದನ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲಿ ಒಂದು ಅನೌಪಚಾರಿಕ ಪತ್ರವಿದೆ. ಅದು ಯಾ ಏನಿದೆ ಎಂದರೆ, Imagine that you are Kiran Kavya of Government High School, Dharwad. Write a letter to your father about the preparation of your studies for board exams. ನೋಡಿ, ಮೊದಲು ಪ್ರಶ್ನೆಯನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಪ್ರಶ್ನೆ ಏನು ಅಂದರೆ, ಇಮ್ಯಾಜಿನ್ ಅಂದರೆ ಊಹಿಸಿ, you that you are ಏನೆಂದು ಊಹಿಸಬೇಕು, you are ನೀವು ಇರುವಿರಿ, ಕಿರಣ್ ಅಥವಾ ಕಾವ್ಯ, ಆಫ್ ಎಲ್ಲಿಯ, ಗೌರ್ಮೆಂಟ್ ಸರ್ಕಾರಿ, ಹೈಸ್ಕೂಲ್ ಧಾರವಾಡ ಸರ್ಕಾರಿ ಪ್ರೌಢಶಾಲೆಯ ನೀವು ಕಿರಣ್ ಕಾವ್ಯ ಎಂದು ನೀವು ಊಹಿಸಿ. ನಾನು ಇದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇನೆ ನೋಡಿ. Write a letter to your father. Write ಬರೆಯಿರಿ, ಎ ಲೆಟರ್ ಒಂದು ಪತ್ರವನ್ನು, ಟು your to ಕಡೆಗೆ ಯಾರಿಗೆ, your father ನಿಮ್ಮ ತಂದೆಗೆ, ಅಬೌಟ್ ಯಾವುದರ ಬಗ್ಗೆ, the preparation ನಿಮ್ಮ ತಯಾರಿಯ ಬಗ್ಗೆ, ಆಫ್ your studies ಯಾವುದರ ಬಗ್ಗೆ ನೀವು ಬರೆಯಬೇಕು, ನಿಮ್ಮ ಆ ವಿದ್ಯಾಭ್ಯಾಸದ ನೀವು ಯಾವ ರೀತಿ ನೀವು ತಯಾರಿ ಮಾಡಿದ್ದೀರಿ ಅನ್ನೋ ಅದರ ಬಗ್ಗೆ ನೀವು ಬರೆಯಿರಿ. ಫಾರ್ ಯಾತಕ್ಕಾಗಿ ಬರೆಯಿರಿ, ಯಾವುದರ ತಯಾರಿ ನಡೆದಿದೆ, ಬೋರ್ಡ್ ಎಕ್ಸಾಮಿನ ತಯಾರಿ ನಡೆದಿದೆ. ನೀವು ಕಿರಣ್ ಕಾವ್ಯ ಧಾರವಾಡ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳೆಂದು ಊಹಿಸಿ ನಿಮ್ಮ ತಂದೆಗೆ ನಿಮ್ಮ ಬೋರ್ಡ್ ಪರೀಕ್ಷೆಯ ತಯಾರಿಯ ಬಗ್ಗೆ ಪತ್ರ ಬರೆಯಿರಿ. ಇದು ಮೊದಲು ನೀವು ಅರ್ಥ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನು ಯಾವುದೇ ಪತ್ರದಲ್ಲಿ ಆಗಲಿ ಐದು ಭಾಗಗಳಿರುತ್ತವೆ. ಒಂದು ಏನೆಂದರೆ ದಿನಾಂಕ, ಎರಡನೆಯಿಂದ ಯಾರಿಂದ, ಆಮೇಲೆ ನೆಕ್ಸ್ಟ್ ಏನೆಂದರೆ ಸ್ಯಾಲ್ಯೂಟೇಷನ್. ನೀವು ನಿಮಗೆ ಕನ್ಫ್ಯೂಷನ್ ಆದರೆ ಸೆಕೆಂಡ್ ಯಾರಿಂದ ಆದ ಮೇಲೆ ಕೂಡಲೇ ಯಾರಿಗೆ ಬರೆದು ಬಿಡಿರಿ. ಯಾರು ಈ ಕನ್ಫ್ಯೂಷನ್ನಲ್ಲಿ ನೀವು ಪತ್ರವನ್ನು ನೀವು ನಿಮ್ಮ ಸಮಯವನ್ನು ನೀವು ವೇಸ್ಟ್ ಮಾಡಬೇಡಿ, ಯಾರಿಗೆ ಬರೆದು ಮುಗಿಸಿ. ಫೋರ್ತ್ ಥರ್ಡ್ ನೋಡಿ, ನಿಮಗೆ ನೆನಪು ಬರದಿದ್ದರೆ ಆ ರೀತಿ ಬರೆದು ಬಿಡಿ, ಒಂದು ವೇಳೆ ನೆನಪಿದ್ದರೆ ಈ ರೀತಿ ಬರೀ. ಆಮೇಲೆ ಸ್ಯಾಲ್ಯೂಟೇಷನ್ ಅಂದರೆ ಸಂಬೋಧನೆಯನ್ನು ಮಾಡಬೇಕು. Next fourth is is the body of the letter ಅಂದರೆ ಪತ್ರದ ಅಂಗ. ಇದರಲ್ಲಿ ನೀವು ಯಾವುದರ ಬಗ್ಗೆ ಲೆಟರ್ ಇದೆ ಅಂತ ನೀವು ವಿಷಯವನ್ನು ನೀವು ಬರೆಯಿರಿ. ಫಿಫ್ತ್ ಅಂದರೆ ಫಿಫ್ತ್ನಲ್ಲಿ ನಾವು ಏನು ಮಾಡಬೇಕೆಂದರೆ ಯಾರಿಗೆ ನಾವು ಬರೆಯುತ್ತಿದ್ದೇವೆ ಎನ್ನುವುದನ್ನು ನಾವು ಮುಗಿಸಬೇಕು. ನೋಡಿ, ದಿನಾಂಕ, ಯಾರಿಂದ, ಸಂಬೋಧನೆ, ಪತ್ರದ ವಿಷಯ ಮತ್ತು ಯಾರಿಗೆ ಟು ನಾವು ಮುಗಿಸಬೇಕು. ಈ ರೀತಿಯಾಗಿ ಇದೆ. ನಾನು ಇದನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡೂರಲ್ಲಿಯೂ ಬರೆದು ನಿಮಗೆ ಈಸಿಯಾಗಲಿ ಎಂದು ಮಾಡಿದ್ದೇನೆ. ನೀವು ಇದೇ ರೀತಿ ಎಲ್ಲ ಪತ್ರಗಳನ್ನು ವಿಷಯವನ್ನು ನೀವು ಅರ್ಥ ಮಾಡಿಕೊಂಡು ನೀವು ಇವರ ಹೆಸರುಗಳನ್ನು ಚೇಂಜ್ ಮಾಡಿ ನಿಮ್ಮ ಪತ್ರಗಳನ್ನು ನೀವು ಬರೆಯಿರಿ. ನೋಡಿ, ನಾನು ಈಗ ಮೊದಲು ಕನ್ನಡದಲ್ಲಿ ನಿಮಗೆ ತಿಳಿಸುತ್ತೇನೆ, ಅದಾದ ಮೇಲೆ ನಿಮಗೆ ಇಂಗ್ಲೀಷ್ನಲ್ಲಿ ಹೇಳುತ್ತೇನೆ. ನೋಡಿ, ದಿನಾಂಕ ಬರೆಯಿರಿ, ಯಾವ ದಿನಾಂಕ ಎಕ್ಸಾಮ್ ಇದೆ ಆ ದಿನಾಂಕ ಬರೆಯಿರಿ. ಯಾರಿಂದ ಬರೆಯಿರಿ, ಯಾರಿಂದ ನೋಡಿ, ಯಾರು? ಕಾವ್ಯ, ಸರ್ಕಾರಿ ಪ್ರೌಢಶಾಲೆ, ಧಾರವಾಡ. ಇದನ್ನು ಫಸ್ಟ್ ನೆಕ್ಸ್ಟ್ ನೋಡಿ, ಸ್ಯಾಲ್ಯುಟೇಷನ್ ಅಂದರೆ ಸಂಬೋಧನೆ. ಪ್ರೀತಿಯ ಅಪ್ಪ ನಮಸ್ಕಾರಗಳು. ನೋಡಿ, ಆದಷ್ಟು ಕನ್ನಡದಲ್ಲಿ ನೀವು ಸಿಂಪಲ್ ಆಗಿ ಬರೆದರಷ್ಟೇ ನೀವು ಇಂಗ್ಲೀಷ್ನಲ್ಲಿ ಸಿಂಪಲ್ ಆಗಿ ಬರೆಯಬಹುದು. ನೋಡಿ, ಕನ್ನಡದಲ್ಲಿ ನೀವು ಇದರಲ್ಲಿ ಒಂದೆರಡು ವಾಕ್ಯಗಳನ್ನು ನೀವು ಬಿಟ್ಟುಕೊಡಲು ಬಹುದು. ನಾನು ಚೆನ್ನಾಗಿ ಓದುತ್ತಿದ್ದೇನೆ, ನನಗೆ ಆರೋಗ್ಯ ಚೆನ್ನಾಗಿದೆ, ಎರಡೇ ಶಬ್ದ ವಾಕ್ಯಗಳನ್ನು ನೀವು ಉಪಯೋಗಿಸಿದರೂ ಸಾಕು. ಆದರೆ ನೀವು ಅವನ್ನು ಯಾವುದನ್ನು ಕಾಂಪ್ಲಿಕೇಟ್ ಮಾಡಬೇಡಿ. ಅನ್ಮ ಯಾಕೆಂದರೆ ಇಂಗ್ಲೀಷ್ನಲ್ಲಿ ಅದು ಕಾಂಪ್ಲಿಕೇಟ್ ನಿಮಗೆ ಬರೆಯಲು ಆಗುವುದಿಲ್ಲ. ಸಿಂಪಲ್ ಸಿಂಪಲ್ ಇಷ್ಟೊಂದು ನೀವು ವಾಕ್ಯಗಳನ್ನು ಹಾಕುವ ಅವಶ್ಯಕತೆ ಇಲ್ಲ, ನಿಮಗೆ ಬಂದರೆ ಅಷ್ಟೇ ಹಾಕಿ. ನೋಡಿ, ನಾನು ಇಲ್ಲಿ ಚೆನ್ನಾಗಿದ್ದೇನೆ, ಇದು ಅಂತೂ ನೀವು ಬರೆಯಲೇಬೇಕು. ತಾವು ಚೆನ್ನಾಗಿದ್ದೀರಿ ಎಂದು ಭಾವಿಸಿದ್ದೇನೆ. ನಾನು ಬೋರ್ಡ್ ಪರೀಕ್ಷೆಗಾಗಿ ಚೆನ್ನಾಗಿ ಓದುತ್ತಿದ್ದೇನೆ. ಗುರುಗಳು ನನಗೆ ಸಹಾಯ ಮಾಡುತ್ತಿದ್ದಾರೆ. ನನ್ನ ಬಗ್ಗೆ ಚಿಂತಿಸಬೇಡಿ. ನಾನು ಚೆನ್ನಾಗಿ ಊಟ ಮಾಡುತ್ತಿದ್ದೇನೆ. ಎಲ್ಲ ಕ್ಷೇಮವಾಗಿದೆ. ನೋಡಿ, ಇವೆರಡು ಲೈನನ್ನು ನೀವು ನನ್ನ ಬಗ್ಗೆ ಚಿಂತಿಸಬೇಡಿ, ನಾನು ಚೆನ್ನಾಗಿ ಊಟ ಮಾಡುತ್ತೇನೆ, ಇವೆರಡು ಲೈನ್ ನೀವು ಬಿಡಬಹುದು ಒಂದು ವೇಳೆ ನಿಮಗೆ ನೆನಪು ಬರದಿದ್ದರೆ. ಇಂತಿ ನಿಮ್ಮ ಮುದ್ದಿನ ಮಗಳು ಕಾವ್ಯ. ಇದು ಪತ್ರದ ಎಂಡಿಂಗ್ ಇದೆ. ಆಮೇಲೆ ಯಾರಿಗೆ? ಅ ಬ ಕ ಕಲಬುರಗಿ. ನೋಡಿ, first, second, third, fourth, fifth, fifth point. ಈಗ ನಾನು ಇದನ್ನು ನಿಮಗೆ ಇಂಗ್ಲೀಷ್ನಲ್ಲಿ ಹೇಳ್ತೇನೆ. ನೋಡಿ, ಡೇಟ್ ದಿನಾಂಕ, from Kavya, government high school, Dharwad. ಈ ನೋಡಿ, ಇದು ಸಂಬೋಧನೆ. ಡಿಯರ್ ಫಾದರ್, ಡಿಯರ್ ಡ್ಯಾಡರ್, ಡಿಯರ್ ಪಪ್ಪಾರ ಬರೀ ಬರೀರಿ. Dear dad or father, wishes to you, ನಿಮಗೆ ನಮಸ್ಕಾರಗಳು. ವಿಶಸ್ ಟು you ಇದು ಬರೆಯಬಹುದು ಅಥವಾ ಬರೆಯಲು ನೀವು ಇದನ್ನು ಬರೆಯುವ ಅವಶ್ಯಕತೆಯೂ ಇಲ್ಲ, ನಿಮ್ಮ ಮನಸ್ಸು. ನೆಕ್ಸ್ಟ್ ನೋಡಿ, I am fine here. I ನಾನು, ಆ್ಯಮ್ ಇರುವೇನು, ಫೈನ್ ಏನಿದ್ದೇನೆ, ಚೆನ್ನಾಗಿ, ಹಿಯರ್ ಇಲ್ಲಿ ನಾನು ಚೆನ್ನಾಗಿದ್ದೇನೆ. I hope ನಾನು ಏನು ಮಾಡುತ್ತೇನೆ, ನನಗೆ ಭರವಸೆ ಇದೆ. You are also fine. ನಾನು ತಾವು ಚೆನ್ನಾಗಿದ್ದೀರಿ ಎಂದು ಭಾವಿಸಿದ್ದೇನೆ. ತಾವು ಕೂಡ ಚೆನ್ನಾಗಿದ್ದೀರಿ ಎಂದು ನಾನು ಭಾವಿಸಿದ್ದೇನೆ. I am studying well for board exams. ನಾನು ಬೋರ್ಡ್ ಪರೀಕ್ಷೆಗಾಗಿ ಚೆನ್ನಾಗಿ ಓದುತ್ತಿದ್ದೇನೆ. I am ನಾನು, ಸ್ಟಡಿಂಗ್ ಓದುತ್ತಿದ್ದೇನೆ, ವೆಲ್ ಚೆನ್ನಾಗಿ, ಫಾರ್ ಯಾವುದಕ್ಕೆ ಯಾವುದಕ್ಕಾಗಿ, ಬೋರ್ಡ್ ಎಕ್ಸಾಮ್ಸ್ ಬೋರ್ಡ್ ಪರೀಕ್ಷೆಗಾಗಿ ನಾನು ಚೆನ್ನಾಗಿ ಓದುತ್ತಿದ್ದೇನೆ. Teachers are helping me. ಗುರುಗಳು ನನಗೆ ಸಹಾಯ ಮಾಡುತ್ತಾರೆ. ಟೀಚರ್ಸ್ ಗುರುಗಳು, ಆರ್ ಇರುವರು, ಏನು ಮಾಡುತ್ತಿರುವರು ಅವರು ನನಗೆ, ಹೆಲ್ಪಿಂಗ್ ಮೀ ನನಗೆ ಅವರು ಸಹಾಯ ಮಾಡುತ್ತಿದ್ದಾರೆ.
Don't worry about me. ನನ್ನ ಬಗ್ಗೆ ನೀವು ಏನು ಮಾಡಬೇಡಿ, ಕಾಳಜಿ ಮಾಡಬೇಡಿ. Don't, do not, do not worry ಚಿಂತಿಸ, about ನನ್ನ ಬಗ್ಗೆ ನೀವು ಏನು ಮಾಡಬೇಡಿ, ಚಿಂತಿಸಬೇಡಿ. I am eating well. ನಾನು ಈಟಿಂಗ್ ಚೆನ್ನಾಗಿ, ವೆಲ್ ಊಟ ಮಾಡುತ್ತಿದ್ದೇನೆ. Rest everything is okay. Rest everything, everything ಎಲ್ಲ ಚೆನ್ನಾಗಿದೆ. ಓಕೆ ಅಂದರೆ ಚೆನ್ನಾಗಿದೆ. ರೆಸ್ಟ್ ಎವ್ರಿಥಿಂಗ್ ಬಾಕಿ ಎಲ್ಲ ಚೆನ್ನಾಗಿದೆ. ಯುವರ್ಸ್ ಲವಿಂಗ್ ಡಾಟರ್ ಕಾವ್ಯ. ನೋಡಿ, ನಿಮ್ಮ ಮುದ್ದಿನ ಮಗಳು ಏನು ಮಾಡಿ ಕಾವ್ಯ ಎಂದು ನೀವು ಬರೆಯಿರಿ. ಯುವರ್ಸ್ ಲವಿಂಗ್ ನಿಮ್ಮ ಇಂತಿ ನಿಮ್ಮ ಮುದ್ದಿನ ಮಗಳು, ಯುವರ್ಸ್ ನಿಮ್ಮ, ಲವಿಂಗ್ ಮುದ್ದಿನ, ಡಾಟರ್ ಮಗಳು ಕಾವ್ಯ. ಟು ಇಲ್ಲಿ ನೋಡ್ರಿ, ಲಾಸ್ಟ್ ಕನ್ಕ್ಲೂಡ್ ಮಾಡಿ to X Y Z Kalaburagi. ನೋಡಿ, ಇದು ಓಕೆ. ಈ ಈ ರಥ ಈ ರೀತಿಯಾಗೂ ಕೂಡ ನೀವು ಬರೆಯಬಹುದು. Okay, to X Y Z Kalaburagi. ಈ ರೀತಿಯಾಗಿ ನೀವು ಅನೌಪಚಾರಿಕ ಪತ್ರವನ್ನು ಬರೆದು ಕನ್ನಡ English ಎರಡರಲ್ಲೂ ನಿಮಗೆ ಕಲಿಸಿದ್ದೇನೆ. ಈ ರೀತಿಯಾಗಿ ನೀವು ಸಿಂಪಲ್ ಸಿಂಪಲ್ನೆಸ್ ನೋಡಿ, ನಾನು ಬಹಳ ಸಲ ಒತ್ತು ಹೇಳುತ್ತಿದ್ದೇನೆ, ಕನ್ನಡ ಮಾಧ್ಯಮದವರಿಗೆ ನೀವು ದೊಡ್ಡ ದೊಡ್ಡ ಶಬ್ದ ಯೂಸ್ ಮಾಡಬೇಡಿ, ಯಾಕೆಂದರೆ ಅದು ನಿಮ್ಮ ಅದು ಸರ್ಕಾರಿ ಶಾಲೆಯ ಮಕ್ಕಳಿಗಂತೂ ತುಂಬ ಕಷ್ಟವಾಗುತ್ತದೆ. ನಿಮಗೆ ಇಷ್ಟ, ನೀವು ಇದನ್ನು ಇಷ್ಟಪಟ್ಟು ಸರಿಯಾಗಿ ಓದಿ ಬೇರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಇದನ್ನು ಶೇರ್ ಮಾಡಿ.